ಫ್ರೆಂಡ್ಸ್ ನೋಡ್ರಿ ನಮ್ಮ ಸುಮ್ಮ ಹೆಂಗೆ ನಡ್ಕೊಂತ.
ಪಾನಿಪುರಿ ಹಾಯ್ ಹಾಯ್.
ಈ ಕಡೆ ನೋಡ್ರಿ ಸ್ವೀಟ್ ನೋಡ್ರಿ, ಈ ಕಡೆ ಇದು ಆಲೂ ಮಸಾಲ ಪೂರಿನ ಎಲ್ಲ, ಆಮೇಲೆ ಆಲೂ ಮಸಾಲ ಇದು ರೀ ಖಾರ. ಫ್ರೆಂಡ್ಸ್ ಫೈನಲಿ ನೋಡ್ರಿ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅನ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡಾರ್ದು ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಫ್ರೆಂಡ್ಸ್ ಇವತ್ತು ನೋಡಿರಿ ಅದನ್ನ ತಿನ್ಬೇಡಮ್ಮ. ಸೊ ಮತ್ತೆ ನೋಡಿರಿ ಫ್ರೆಂಡ್ಸ, ಈಗ ಸುಮ್ಮ ಸ್ವಲ್ಪ ಆರಾಮಾಗ್ಯಾಳ್ರಿ ಇವತ್ತು. ಮತ್ತು ಡ್ರೆಸ್ಸಿಂಗ್ ಎಲ್ಲ ಮಾಡಿಸ್ಕೊಂಡು ಬಂದಿದ್ದು ಏನು ತೆಗ್ದಿಲ್ರಿಪ್ಪ, ನಿನ್ನೆ ತೆಗ್ದಿದ್ವಿ ರೀ. ಆಕೆ ಅಳೋಕ ಅಳಾಕತ್ತಿಂದಾಗ ಒಂದು ಸ್ವಲ್ಪ, ಮತ್ತು ಇವತ್ತಂತ್ರ ತೆಗ್ದಿಲ್ರಿ. ಇವತ್ತೂ ಬಾ ಅಂತಂದು ಹೇಳ್ಯಾರ್ರಿ ಡಾಕ್ಟ್ರ್. ಮತ್ತು ಸಂಜೆ ಮುಂದೆ ಹೋಗಿ ಬರ್ಬೇಕ್ರಿ. ಆರಾಮಿದ್ರೆ ಹೋಗಂಗಿಲ್ಲ ರೀ. ಆರಾಮ ಒಂದು ಸ್ವಲ್ಪ ಅನ್ನಿಸ್ಲಿಲ್ಲ ಅಂದ್ರೆ ಆಕಿಗೂ ಹೋಗಿ ಬರ್ತೀರಿ, ಯಾಕಂದ್ರೆ ತಡ್ಕೊಳಂಗಿಲ್ಲ ರೀ, ಭಾಳ ಇದಾಗೈತೆ ಅದು. ಹೌದಲ್ಲಮ್ಮ? ಮುಖ ನೋಡ್ರಿ ಹೆಂಗಾಗೈತಿ, ಕಣ್ಣೆಲ್ಲ ಒಳಗೆ ಹೋಗ್ಬಿಟ್ಟಾವ್ರಿ. ಸ್ವಲ್ಪ ಇವತ್ತು ಅಡ್ಡಾಡಕತ್ತಾಳ್ರಿ, ಅದು ಕುಂಟ್ಕೆಂತ ಕುಂಟ್ಕೆಂತ ಅಡ್ಡಾಡಕತ್ತಾಳ್ರಿ ಫ್ರೆಂಡ್ಸ್. ಬರ್ರಿ ಮತ್ತೆ ಇವತ್ತಿನ ದಿನ ಏನು ನಡೆಯುತ್ತಂತ ನೋಡನ್ರಿ. ನಮ್ಮ ಮಾವು ಬಿ ನೋಡ್ರಿ ಕಸ ಹೊಡಾಕತ್ತಾಳ್ರಿ. ಅಮ್ಮ ಚಾ ಕುಡ್ದ್ಯಾವ? ಸುಮಾ ಬಿದ್ದಿವೆ ನೋಡ್ರಿ, ಕುಂಟ್ಗೆ ಅಂತ ಅಡ್ಡಾಡ್ತಾಳ್ರಿ. ಅಡ್ಡಾಡ್ಬೇಡವ ಅಂದ್ರೂ ಅಡ್ಡಾಡ್ತಿದ್ಲ ರೀ. ಈಗ ನೋಡ್ರಿ ಅಮ್ಮ ಆರಾಮ್ ಅನ್ಸಾಕತ್ತೈತಿ ಬೇ?
ಏನು ಆರಾಮ್ ಬಿಡ ಇವಾಗ ಕುಂತೇನೆ ನೋಡಿ ಚೀತು ಬಂದಾರಂತಂದು.
ಹ್ಞೂ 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 ಬೆಳಗ್ಗೆಯಿಂದ ಮಕ್ಕೊಂಡಾಳ್ರಿ, ಈಗ ಎದ್ದು ಕುಂತಾಳ್ರಿ ಅಮ್ಮ.
ಹ್ಞೂ
ಈಗ ಟೈಮ್ ನೋಡಿದ್ರೆ ಆರು ಗಂಟೆ ಆಗೈತ್ರಿ.
ಏನು ಬರಾಕ ನಿಂತೈತಿ ಏನು ಯಾರಿಗೂ ಜಡ್ಡು ನನಗೆ.
ನಾ ಹಂಗ್ಯಾಕಂತೀಬೆ,
ಏನು ಮಾಡೋದವ, ಎಲ್ಲಾರು ನಮಗಿಂತ ವಯಸ್ಸಾದವರು ಅದನ್ನ ದುಃಖ ತಿನ್ಕೊಂತಾರೆ, ನಮಗೇನು ದಾಡಿ.
ಆರಾಮ ಆಕೈತ್ ಬಿಡ. ಅದು ನಿನ್ನೆ ದವಾಖಾನಿಗೆ ಹೋಗೋದಿತ್ರೆ ನಮ್ಮ ಸುಮ್ಮಗೆ ಹಿಂಗೆ ಆಗತ್ಲೆ ನಾನು ಕ್ಯಾನ್ಸಲ್ ಮಾಡಿಬಿಟ್ಟೆ ರೀ. ಇವತ್ತು ನೋಡಿದ್ರೆ ಸಂಡೇ ಇರೋಂಗಿಲ್ಲ ರೀ ಡಾಕ್ಟ್ರೆ. ಈ ಸುಮಾರು ದಿನ ಆದರೂ ಹೋಗ್ಬೇಕ್ರಿ, ಯಾಕಂದ್ರೆ ನಾಳೆ ಹೋಗಲಿಲ್ಲ ಅಂದ್ರೆ ನಡೆಯಂಗೇ ಇಲ್ರಿ ಅವ್ರಿಗೆ. ಗುಡಿ ಗುಳಿಗೆನೂ ನಿನ್ನೆ ಖಾಲಿ ಆಗಿಬಿಟ್ಟವ್ರಿ. ಐದು ದಿನದ್ದು ಕೊಟ್ಟಿದ್ರು ರೀ ಅವರು, ಐದು ದಿನಕ್ಕೆ ಬರ್ರಿ ಅಂತಂದು ಹೇಳಿದ್ರು. ರಿಪೋರ್ಟ್ ಬಂದಮೇಲೆ ಮತ್ತು ನಾಳೆ ಹೋಗಿ ಎಲ್ಲ ಮತ್ತು ಆ ರಿಪೋರ್ಟ್ ನೋಡಿ ಅದ್ರ ತಕ್ಕಂಗೆ ಅವರು ಗುಳಿಗೆ ಕೊಡ್ತಾರೆ, ಹೌದಲ್ವ?
ಹ್ಞೂ ನೋಡ್ಬೇಕಲ್ವ ಅದನ್ನ ನೋಡಿ ಏನು ನೋಡಿ ಮತ್ತು ಅವ್ರ ಬಾಯಲ್ಲಿ ಏನು ಬರ್ತೈತೆ.
ಹ್ಞೂ ಹೌದು. ಹ್ಞೂ ಅದು ಅವ್ರ ಬಾಯಲ್ಲಿ ಏನು ಬರ್ತೈತೆ ಕೇಳ್ಕೊಂಡು ಆಮೇಲೆ ಗುಳಿಗೆ ತೊಗೊಂಡು ಬರ್ಬೇಕ್ರಿ.
ಹ್ಞೂ
ಆದರೂ ಆರಾಮಾಗವಲ್ದ್ರಿ, ಏನು ದೊಡ್ಡ ದವಾಖಾನಿಗೆ ತೋರಿಸಿದ್ರು.
ಫ್ರೆಂಡ್ಸ, ಇವತ್ತು ನೋಡ್ರಿ ಪಾನಿಪುರಿ ಮಾಡಾಕತ್ತೀರಿ ನಾವು. ಪಾನಿಪುರಿ ರೆಸಿಪಿ ಸಮೇತ ಇವತ್ತು ತೋರ್ಸಾಕತ್ತೇನೆ ರೀ. ಯಾಕಂದ್ರೆ ಭಾಳ ದಿನ ಆಗಿತ್ತು ರೀ ಪಾನಿಪುರಿ ತಿನ್ಲಾರ್ದಂಗೆ. ಹುಡುಗರು ಬಂದ್ರೆ ಅಷ್ಟೇ ನಾನು ಪಾನಿಪುರಿ ಮಾಡ್ತೀನಿ ರೀ, ಇಲ್ಲಿಕ್ರ ಮಾಡಂಗಿಲ್ಲ ರೀ ಫ್ರೆಂಡ್ಸ. ಹೊರಗಡೆ ಅಂತೂ ನಾವು ತಿನ್ನಾಕೂ ಹೋಗಂಗಿಲ್ಲ ರೀ. ಏನ ಇದ್ರು ಮನ್ಯಾಗ ತಂದು ಮಾಡ್ಕೊಂಡಿರ್ತೀವಿ ರೀ. ಅದ್ರ ಸಂಬಂಧ ಮೊನ್ನೆ ಒಂದು ಅರ್ಧ ಕಿಲೋ ತೊಗೊಂಡು ಬಂದಿದ್ದಾರೆ ಪಾನಿಪುರಿ ಇವು. ಹ್ಞೂ ಈಗ ಪಾಪಡಿ ಎಲ್ಲ ಈಗ ಸ್ವಲ್ಪ ಕರ್ಕೋಬೇಕ್ರಿ, ಎಲ್ಲ ಕರ್ಕೊಂಡು ಬಿಡ್ತೇವೆ ರೀ. ಈ ಕಡೆ ಆಲೂಗಡ್ಡೆ ಇದು ಒಂದು ಸ್ವಲ್ಪ ಫ್ರ ಇದು ಪಲ್ಯನ ಮಾಡ್ಕೊಳಕಂತಂದು ಆಲೂಗಡ್ಡೆ ತೆಗ್ದೇವ್ರಿ. ಒಂದು ಕಡೆ ಹುಣಸೆ ಹಣ್ಣು ಹಾ ನೆನೆ ಹಾಕೀವ್ರಿ. ಹೇಳ್ತೇನೆ ರೀ ಫ್ರೆಂಡ್ಸ, ಎದಕ್ಕೆ ನಾವು ಹುಣಸೆ ಹಣ್ಣನ್ನ ನೆನೆ ಹಾಕೇನ ಅನ್ನೋದು ಮುಂದೆ. ಈಗ ನೋಡ್ರಿ, ತಡಿ ಸ್ವಲ್ಪ ಚಲೋತ್ನಾಗ ಅದು ಎಣ್ಣೆ ಕಾಯ್ಬೇಕು ತಡಿ, ಇನ್ನೂ ಕಾದಿಲ್ಲ.
क्या कर रहे हो?
ಪಾನಿಪುರಿ ಬನಾ ರಹೆ
पानीपुरी खा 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 पानीपुरी होना
ಹ್ಞೂ ಥೇರ್ ಅಚ್ಚಾ ये ಹೊಂದೆವು ನೋಡ್ರಿ.
ಯಪ್ಪ ಮಜ್
ಚಲೋತ್ನಾಗ ಅವು ಉಬ್ಬಿ ಬರ್ಬೇಕ್ರಿ ಪಾನಿಪುರಿ. ಆದ್ರೆ ದೊಡ್ಡ ದೊಡ್ಡ ಆಗ್ಬಿಟ್ರೆ ಹುಡುಗರು ತಿನ್ನಾಕನ ಆಗಂಗಿಲ್ಲ ಏನಿಲ್ರಿಪ್ಪ ಅವು. ಅವು ದೊಡ್ಡ ಕರಿಲಾರ್ದಂಗೆ ಇರೋಕ ಚಲೋನ ಆಗಂಗಿಲ್ಲ ರೀ.
ನೋಡಿಪ್ಪ.
ತಿನ್ಬೇಡವಪ್ಪ, ಹಂಗೆ ಹಸಿವು ತಿನ್ಬಾರ್ದು, ಹೊಟ್ಟೆ ನೋಯ್ತೈತಿ.
ನಾನಾ
ಹಾಂ ಹಾಂ ನಮ್ಮ ಸುಮ್ಮ ನೋಡ್ರಿ.
ಹಾಯ್.
ಸೊ ನೋಡ್ರಿ ಫ್ರೆಂಡ್ಸ, ನಮ್ಮ ಪಾನಿಪುರಿ ತಡಿಬೆ ತಮ್ಮ, ಇಲ್ಲಿ ನಾ ಕರಿತೀನಿ. ಇದು ನೋಡ್ರಿ, ಸ್ವಲ್ಪ ಸಣ್ಣ ಕರ್ದಾಡ್ರಿ ನಮ್ಮ ಹಬ್ಬಿ. ನಾ ಮಾ ಥೇರಮ್ಮ ಸರ್ಕಿದ್ರಾತು ಮೈ ಕರ್ತ ತುಪ್ಪ ಕಳೆ. ನೋಡ್ರಿ ಫ್ರೆಂಡ್ಸ, ಈ ಥರ ಇದೆ ದೊಡ್ಡ ಆಗ್ಬೇಕ್ರಿ ಇವು. ಹೊಳ ಬಳ ಈ ಥರ ಹೊಳ್ಳಸ್ಕೋಬೇಕ್ರಿ ಅವು, ಅಂದ್ರೆ ದೊಡ್ಡ ಹಾಕೋರಿ. ನೋಡ್ರಿ ಈ ಥರ. ಸಮೀರಾ ಛೋಡ. ಫ್ರೆಂಡ್ಸ ನೋಡ್ರಿ, ಇದೇ ಥರ ನಾನು ಎಲ್ಲವೂ ಪಾಪಡಿನ ಕರ್ಕೊಂತೇನೆ ರೀ. ಪಾನಿಪುರಿ ಪಾನಿ ಮಾಡಿ ತೋರಿಸ್ತೀನಿ ರೀ ಆಮೇಲೆ. ಆಮೇಲೆ ಸಾರಿ ನೋಡ್ರಿ, ಒಂದೊಂದು ಉಬ್ಬಾಕತ್ತಿಲ್ಲ, ಸರಿ ಇಲ್ರಿ ಇವು. ಮನ್ಯಾಗ ಮಾಡಿದ್ರೆ ಸ್ವಲ್ಪ ಕಮ್ಮಿ ರೇ ಇದ್ರಾಗ ಹಾಕೋರಿ, ಕಮ್ಮಿ ದುಡ್ನಾಗ. ಮತ್ತು ನಾವು ಪೇಟೆಗೆ ತಂದ್ರೆ ಮತ್ತು ಸ್ವಲ್ಪ ಜಾಸ್ತಿನ ಆಕೈತ್ರಿ. ಏನು ತ್ರಾ ಈಗಿನ ಕಾಲ್ದಾಗ ಏನು ತ್ರಾಸ ಆಗ್ಬಾರ್ದಲ್ರಿ, ಅದಕ್ಕೆ ನಾವು ರೆಡಿನ ತೊಗೊಂಡು ಬಂದು ಕರ್ಕೊಂಡು ಸುಮ್ಮನೆ ಪಾನಿಪುರಿ ಮಾಡಾಕತ್ತೀವಿ ಅನ್ನೋದ್ರಿ.
ಪಾನಿಪುರಿ ಹಾಯ್ ಹಾ
ನೋಡ್ರಿ ಫ್ರೆಂಡ್ಸ, ನಮ್ಮ ಸುಮ್ಮ ಅಳಗತ್ತಾಳ್ರಿ ಈಗ. ಆಕಿನ್ನ ತೊಗೊಂಡು ಒಂದು ಸ್ವಲ್ಪ ಪಾನಿಪುರಿನ
ಮಾಡ್ಬೇಕ್ರಿ, ಮಾಡ್ಬೇಕು.
ತಲಾಯ್ಸಾಕತ್ತೀನಿ ರೀ, ಯಾಕೆ ಕರ್ಯಾಕತ್ತೀನಿ ರೀ. ಸೊ ಒಂದೊಂದು ಮಾತು ತಪ್ಪು ತಪ್ಪು ಬಂದ್ಬಿಡ್ತಾವ್ರಿ ಅವು.
ಸಮೀರ खाना दे
ಬೇಡ ಬಸ್ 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 ಫ್ರೆಂಡ್ಸ್, ಈ ಕಡೆ ನೋಡ್ರಿ ಎಲ್ಲ ಇದು ಪೂರಿನ ಎಲ್ಲ ನೋಡ್ರಿ ಎಣ್ಣ್ಯಾಗ ಕರ್ಕೊಂಡಿದ್ದಾತ್ರಿ. ನಾವು ಒಂದು ಬಟ್ಲ ಆಮೇಲೆ ಒಂದು ಡಬ್ರಿ ಅಷ್ಟು ಕರ್ಕೊಂಡು ಹೋಗ್ರಿ, ಎಲ್ಲಾರ್ಗು ಆಗ್ತೈತೆ ಅಂತಂದು. ಈ ಕಡೆ ಆಲೂಗಡ್ಡಿನ ಕುದಿಯಾಕಂತಂದು ಹಾಕೀವ್ರಿ. ಈ ಕಡೆ ನೋಡ್ರಿ ಸ್ವೀಟ್ ಪಾನಿ ಮಾಡ್ಕೊಳಕತ್ತೇನೆ ರೀ. ಇದು ಪಾನಿ ಮಾಡ್ಕೊಳಕತ್ತೀವಿ ರೀ, ಖಾರದ ಪಾನಿ ನೋಡ್ರಿ. ಇದಕ್ಕೆ ಏನೆಲ್ಲ ಮಸಾಲೆ ತೊಗೊಂಡೆ ಅಂದ್ರೆ ಪುದೀನ, ಆಮೇಲೆ ಹಸಿ ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಇದಿಷ್ಟನ್ನು ನಾವು ಉಪ್ಪು ಹಾಕಿ ಸ್ವಲ್ಪ ಮಿಕ್ಸಿಯಾಗ ರುಬ್ಕೊತೀವಿ ರೀ. ರುಬ್ಕೊಂಡು ಆಮೇಲೆ
अंडे तो क्या कर ले खाती इतना तमना पूछ नको।
ಸ್ವಲ್ಪ ಇದನ್ನು ತಕ್ಕೊಂಡು ಆಮ್ಯಾಗ ಸೋಸ್ಕೊಂಡು ನಾವು ಬೆಲ್ಲ ಹಾಕಿ ಚಲೋತ್ತಂಗೆ ನೀರು ಹಾಕ್ಬೇಕ್ರಿ.
आमा
ನೀರು ನೀರು ಹಾಕ್ಬೇಕ್ರಿ ಅದು. ಈ ಪಾನಿ ಅಂದ್ರೆ ಸ್ವಲ್ಪ ನೀರು ಹಾಕ್ಬೇಕ್ರಿ.
अम्मा ये बड़े पड़े दिख रही है।
ಇದಕ್ಕೆ ಒಂದು ಚೂರು ಉಪ್ಪು ಹಾಕ್ಕೊಂತೇನೆ ರೀ. ಎಲ್ಲ ಮಸಾಲೆ ನಾನು ಆ ಕಡೆ ಹಾಕ್ಕೊಂಡೇನಿ ರೀ ಅದು. ನೋಡಿರಿ, ನಂಗೆ ಎಷ್ಟು ಬೇಕು ಈಗ ಅಷ್ಟು ಹಾಕ್ಕೊಂತೇನೆ ರೀ, ಯಾಕಂದ್ರೆ ಉಳ್ಕಿದ್ದನ್ನು ಆಮೇಲೆ ಹಾಕ್ಕೊಂತೇನೆ ರೀ. ಫ್ರೆಂಡ್ಸ, ಇದು ನೋಡಿರಿ ಪಾನಿನ ನಾನು ಈಗ ರುಬ್ಕೊಂಡೇನಿ ರೀ. ಇದನ್ನು ಸೋಸ್ಕೋಬೇಕು ನಾನು. ಈಗ ಸೋಸ್ಕೊಂತೇನೆ ರೀ. ಒಂದು ಇದು ಸಾಣಿಗೆ ಐತ್ರಿ, ಸಾಣಿಗೆಯಿಂದ ಈ ಕಡೆ ಆಲೂಗಡ್ಡಿನ ರೆಡಿ ಆಗಿದಾವ್ರಿ. ಸೊ ನೋಡಿರಿ ಫ್ರೆಂಡ್ಸ, ಆಲೂಗಡ್ಡೆನ ರೆಡಿ ಆಗಿದಾವ್ರಿ. ಈ ಕಡೆ ಪಾನಿನೂ ರೆಡಿ ಆಗೈತ್ರಿ. ಯಾಕಂದ್ರೆ ನೋಡ್ರಿ ಸೋಸ್ಕೊಳಕತ್ತೀನಿ. ಸೋಸ್ಕೊಂಡು ಒಂದು ಸಾಣಿಗೆ ಸಣ್ಣದೈತ್ರಪ್ಪ, ಇದು ಬೀಳ್ತೈತಿ, ಸ್ವಲ್ಪ ಹುಷಾರಾಗಿ ನಾವು ಸೋಸ್ಕೋಬೇಕ್ರಿ. ಇದನ್ನು ನಾನು ತಕ್ಕೊಂಡು ಬಿಡಾಕತ್ತೀನಿ ರೀ, ಯಾಕಂದ್ರೆ ಹುಡುಗರು ಬಾಯಾಗ ಬರ್ತೈತ್ರಿ ಅದು. ಒಂದೊಂದು ಸಣ್ಣ ಆಗ್ಲಿಲ್ಲ ಇದ್ದ ದಪ್ಪ ದಪ್ಪ ಹಂಗೆ ಇರ್ತೈತ್ರಿ ಅದು. ಇಷ್ಟು ಮಸಾಲೆ ದಪ್ಪ ಇರ್ತೈತ್ರಿ ಅದು. ನಾವು ಎಷ್ಟೇ ಮಿಕ್ಸಿಗೆ ಹಾಕ್ಕೊಂಡ್ರು ಅದ್ರ ಸಂಬಂಧ ಒಂದು ಸ್ವಲ್ಪ ಸೋಸ್ಕೋಬೇಕ್ರಿ.
ಕಾಡುವಿ ಕಾಡುತ್ತೆ ಕಾಡಿ
ಸೊ ನೋಡ್ರಿ ಫ್ರೆಂಡ್ಸ, ಎಲ್ಲ ನಾನು ಸೋಸ್ಕೊಂಡೇನ್ರಿ. ಇದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕ್ಕೊಂತೇನೆ ರೀ. ಇದಕ್ಕೆ ನೀರು ಹಾಕಿ ಈಗ ರೆಡಿ ಮಾಡ್ತೀನಿ ನೋಡ್ರಿ
ಕಾಡಿ ಕಾಡಿ
ಫ್ರೆಂಡ್ಸ. ಈಗ ನೋಡ್ರಿ ಈ ಥರ ಪಾನಿ ರೆಡಿ ಮಾಡ್ಕೊಂಡೇನ್ರಿ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕೊಂಡೇನ್ರಿ. ಇದಕ್ಕೆ ನೀರು ಹಾಕೊಂಡ್ಮೇಲೆ ಆಗಲೇ ನಾನು ಉಪ್ಪು ಹಾಕ್ಕೊಂಡಿದ್ದೆ ರೀ. ಈಗ ಇನ್ನೊಂದು ಸ್ವಲ್ಪ ಉಪ್ಪು ಹಾಕೊಂತೇನೆ ರೀ. ಉಪ್ಪು ಹಾಕ್ಕೊಂಡು ಈಗ ಬೆಲ್ಲ ಹಾಕೊಂತೇನೆ ರೀ. ನೋಡ್ರಿ, ಇಷ್ಟನ್ನು ಬೆಲ್ಲ ಹಾಕೊಂತೇನೆ ರೀ. ಈಗ ಈಗ ಇಷ್ಟು ಬೆಲ್ಲ ಹಾಕ್ಕೊಂಡು ಪಾನಿಪುರಿ ನೋಡ್ರಿ, ಈ ಪಾನಿಪುರಿ ಮಸಾಲ ಪುಡಿ ಸಿಗ್ತೈತ್ರಿ, ಇದನ್ನು ಹಾಕೊಂಡಾಗತ್ತೇನೆ ರೀ.
ಪೂರಿ
ಇದು ಒನ್ ಟೈಮ್ ನಾನು ಯೂಸ್ ಮಾಡಿದ್ದೆ ರೀ, ಲಾಸ್ಟ್ ಟೈಮ್ ಅಂದ್ರೂ ಹುಡುಗರು ಬಂದಾಗ. ಈಗ ಈಗ ಹಾಕಿದರೆ ಇದು ಎಲ್ಲ ಖಾಲಿ ಆತು. ಸೊ ಎಲ್ಲ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ಇದು
ಈಗ ತಿನ್ಬೇಕ್ರಿ.
ಉಪ್ಪು ಖಾರ ಹುಳಿ ಎಲ್ಲ ಸೇರ್ಬೇಕು ನೋಡ್ರಿ ಇದಕ್ಕೆ. ಹುಳಿ ಸಾರಿ ಹುಳಿ ಇರಬಾರ್ದ್ರಿ. ಹುಳಿದು ಇನ್ನೊಂದು ನಾ ಇಲ್ಲೇ ಸ್ವೀಟ್ ಪಾನಿ ಮಾಡ್ಕೊಂಡೇನಿ ನೋಡ್ರಿ. ಇಲ್ಲ ಈ ಇದಕ್ಕೆ ನಾ ನೋಡ್ರಿ ಏನೇನು ಹಾಕ್ಕೊಂಡೇನೆ ಹೇಳ್ತೀನಿ ಈ ಸ್ವೀಟ್ ಪಾನಿಗೆ. ಫಸ್ಟಾಗಿ ನಾನು ಹುಣಸೆಹಣ್ಣನ್ನು ನೆನೆ ಹಾಕ್ಕೊಂಡು ಸ್ವಲ್ಪ ರಸ ತೊಗೊಂಡೇನಿ ರೀ. ಆಮೇಲೆ ಉಪ್ಪು ಖಾರ ಸ್ವಲ್ಪ ಬೆಲ್ಲ ಹಾಕ್ಕೊಂಡೇನಿ ರೀ ಇದಕ್ಕೆ. ಉಪ್ಪು ಖಾರ ಬೆಲ್ಲ, ಆಮ್ಯಾಗ ಲಾಸ್ಟಿಗೆ ಈ ಪಾನಿಪುರಿದು ಏನು ಮಸಾಲೆ ಇರ್ತೈತೆ ನೋಡ್ರಿ ಪುಡಿ, ಇದನ್ನ ಹಾಕೊಂಡೇನಿ ರೀ. ಜೀರಾ ಪೌಡ್ರ್ ಇರ್ಲಿಲ್ಲ ರೀ, ಅದನ್ನು ಜೀರಾ ಪೌಡ್ರ್ ಎಲ್ಲ ಹಾಕ್ಕೋಬೇಕ್ರಿ. ಸೊ ಇರ್ಲಿಲ್ಲ ರೀ, ಇದ್ದಷ್ಟ್ರಾಗ ನಾವು ಇದನ್ನು ಸ್ವೀಟ್ ಪಾನಿನ ಮಾಡ್ಕೊಂಡೇವ್ರಿ. ಆಮ್ಯಾಗ ಈ ಪಾನಿಪುರಿ ಮಸಾಲ ಏನು ರೆಡಿ ಆಗೈತ್ರಿ.
ಏನ್ರಿ?
ಸಾರಿ ಪಾನಿ ರೆಡಿ ಆಗೈತ್ರಿ. ಈಗ ಸ್ವಲ್ಪ ಬೆಲ್ಲ ಕರಗ್ಬೇಕ್ರಿ. ಅಲ್ಲಿ ತನಕ ನಾನು ಆಲೂಗಡ್ಡಿದ ಪಲ್ಯದ ರೆಡಿ ಮಾಡ್ಕೊತೇನೆ ಫ್ರೆಂಡ್ಸ. ನೋಡ್ರಿ ಈ ಕಡೆ ಇದು ಆಲೂ ಮಸಾಲ ಮಾಡ್ಕೊಳಕಂತಂದು ನೋಡ್ರಿ ಏನೇನು ತೊಗೊಂಡೇನೆ. ಆಲೂಗಡ್ಡೆ ತೊಗೊಂಡೇನಿ ರೀ. ಆಲೂಗಡ್ಡಿಗೆ ಈಗ ಸ್ವಲ್ಪ ಕೊತ್ತಂಬರಿ ಹಾಕೊತೇನೆ ರೀ. ಉಳ್ಳಾಗಡ್ಡಿ ರೀ, ಒಂದು ದೊಡ್ಡದು ಒಂದು ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಇದಿಷ್ಟು ಹಾಕೊಂಡು ಇದ್ರ ಮೇಲೆ ಇದಕ್ಕೆ ವಟಾಣಿನೂ ಇರ್ಬೇಕೈತ್ರಿ. ಸೊ ವಟಾಣಿ ಇಲ್ರಿ ಫ್ರೆಂಡ್ಸ, ಎಲ್ಲ ಸ್ಕಿಪ್ ಮಾಡೇನ್ರಿ. ಈ ಉಪ್ಪು ಹಾಕೊಳಾಗತ್ತೇನೆ ರೀ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಖಾರ ಪುಡಿ ಖಾರ ಪುಡಿ ಹಾಕೊಳಾಗತ್ತೇನೆ ರೀ. ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳಾಗತ್ತೇನೆ. ಯಾಕಂದ್ರೆ ನಾವು ಆಲೂಗಡ್ಡಿದ ಮಸಾಲೆ ಎಷ್ಟು ಮಾಡ್ಕೊಳಾಗತ್ತೇವೆ ಅಷ್ಟೇ. ಆಮೇಲೆ ಸ್ವಲ್ಪ ಕ್ಯಾರಂಡ್ರ್ ಪೌಡ್ರ್, ಅಂದ್ರೆ ಮೆಣಸು ಕಾಳು ಪೌಡ್ರ್, ಜೀರಾ ಪೌಡ್ರನು ಬೇಕು ಇದಕ್ಕೆ ಆ್ಯಕ್ಚುಲಿ ಅದಿಲ್ರಿ. ಕ್ಯಾರಂಡ್ರ್ ಪೌಡ್ರ್ ಪೌಡ್ರನ್ನ ಹಾಕೊಳಾಗತ್ತೇನೆ ರೀ. ಆಮ್ಯಾಗ ಚಾಟ್ ಮಸಾಲ, ಪಾನಿಪುರಿದ ಚಾಟ್ ಮಸಾಲ ಇನ್ನೊಂದು ಬಾಕ್ಸ್ ತೊಗೊಂಡು ಬಂದಿದ್ವಿ ರೀ ನಾವು. ಸ ಸ್ವಲ್ಪ ಇತ್ತು ಅಂತಂದು ಅದನ್ನು ಈಗ ಹರಿದಿನಿ ನೋಡ್ರಿ. ಈಗ ಇದನ್ನು ಚಾಟ್ ಮಸಾಲ ಇಷ್ಟು ಸಾಕ್ರಿ ಇದು. ಈಗ ನಾವು ಇದನ್ನು ಪೂರ್ತಿಯಾಗಿ ಕಲ್ಸೋಣ್ರಿ. ಚಲೋತ್ತಂಗೆ ನಾವು ಇದನ್ನು ಈ ಥರ ಕಲಿಸ್ಬೇಕ್ರಿ. ಇದು ನೋಡ್ರಿ ಮೊನ್ನೆ ಸುಟ್ಟು ಬಿಟ್ಟೈತಿ, ಎಂಥ ಚಲೋ ಐತ್ರಿ, ಸುಟ್ಟು ಬಿಟ್ಟೈತಿ. ಬನ್ನಿ ಫ್ರೆಂಡ್ಸ ನೋಡ್ರಿ ಈ ಥರ ಆಗ್ಬೇಕ್ರಿ ಇದು ಮಸಾಲೆ. ಸೊ ಕರೆಕ್ಟಾಗಿ ಬಂದೈತ್ರಿ ಇದು ಆಲೂ ಮಸಾಲ. ಸೊ ರೆಡಿ ಆತ್ರಿ ಫ್ರೆಂಡ್ಸ. ಎಲ್ಲ ಈಗ ಸರ್ವ್ ಮಾಡನ್ರಿ. ಎಲ್ಲದ ಹುಡುಗರ್ಗ ತಿನ್ನಕ್ಕೆ ಕೊಡನ್ರಿ. ನಮಗೆ ಹೊತ್ಕೊಂಡು ಮಾಡಾಕ್ತೇನ್ರಿ, ಕುಂದ್ರುವಲ್ರಿ ಕೆಳಗೆ.
ಫೈನಲಿ ನೋಡ್ರಿ ನಮ್ಮ ಪಾನಿಪುರಿ ರೆಡಿ ಆದವು ರೀ. ಎಷ್ಟು ಮಸ್ತಾಗಿ ಆಗಿದಾವೆ ನೋಡ್ರಿ ಫ್ರೆಂಡ್ಸ. ಟೇಸ್ಟ್ನು ಸಿಕ್ಕಾಪಟ್ಟೆ ಮಸ್ತಾಗಿದೆ ರೀ. ಮನ್ಯಾಗ ಮತ್ತು ಸಂಜೆ ಸ್ನ್ಯಾಕ್ಸ್ ಏನಾದರೂ ಮಾಡ್ಕೋಬೇಕಂದ್ರೆ ಪಾನಿಪುರಿ ಇದ್ರೆ ಸುಮ್ಮನೆ ನೀವು ಇವೆಲ್ಲ ಸ್ವಲ್ಪ ಕರ್ಕೊಂಡು ಮಾಡ್ಕೊಂಡ್ರೆ ಮುಗೀತ್ರಿ ಫ್ರೆಂಡ್ಸ. ಒಂದು ಐದು ಹತ್ತು ನಿಮಿಷ ಹಿಡಿತೈತ್ರಿ ಟೈಮ್.
ಸೊ ಮಸ್ತಾಗಿದ್ದಾವ್ರಿ. ಇದಕ್ಕೆ ಒಂದು ಸ್ವಲ್ಪ ಖಾರ ತೊಗೊಂಡೇನಿ ರೀ, ಅಂದ್ರೆ ದಾಣಿ ಬೇಕಲ್ರಿ, ಅದ್ರ ಸಂಬಂಧ ಸ್ವೀಟ್ ಪಾನಿ, ಆಮೇಲೆ ಖಾರ ಪಾನಿ, ಆಮೇಲೆ ಆಲೂ ಮಸಾಲ, ಪೂರಿ, ಇದಿಷ್ಟನ್ನು ರೆಡಿ ಮಾಡ್ಕೊಂಡೇವ್ರಿ ಫ್ರೆಂಡ್ಸ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ ಫ್ರೆಂಡ್ಸ. ನೀವೆಲ್ಲ ಲೈಕ್ ಮಾಡೋದ್ರಿಂದ ನಮಗೂ ಕೂಡ ಭಾಳ ಹೆಲ್ಪ್ ಆಗುತ್ತೆ, ಹಾಗೆ ಸಪೋರ್ಟ್ ಕೂಡ ಮಾಡಿರಿ ಫ್ರೆಂಡ್ಸ. ಈಗ ಮುಂದಿಂದ ನಮ್ಮ ಮಾಹುಬ್ಬಿ ತೋರಿಸ್ತಾಳ್ರಿ ಹೆಂಗೆ ಹಾಕೊಂಡು ತಿನ್ನೋದು ಅನ್ನೋದು.
ಫ್ರೆಂಡ್ಸ ನೋಡ್ರಿ, ಈಗ ನಾವು ಪಾನಿಪುರಿನ ಹೆಂಗೆ ಈಗ ಇದನ್ನು ತಿಂತೀವಿ ಅನ್ನೋದು ನಾನು ನಿಮ್ಗೆ ತೋರ್ಸಾಕತ್ತೀವಿ ರೀ. ಫಸ್ಟಾಗಿ ನಾವು ಇದನ್ನು ಒಡ್ಕೋಬೇಕ್ರಿ ಪುರಿನ. ಆಮ್ಯಾಗ ಇದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಂಡೇವ್ರಿ. ಸ್ವಲ್ಪ ಸಣ್ಣಗೆ ಇರ್ಬೇಕಿತ್ರಿ, ಅಂದ್ರೆ ದೊಡ್ಡ ಕಟ್ ಮಾಡೀವ್ರಿ. ಆಮೇಲೆ ಆಲೂ ಮಸಾಲ ಹಾಕ್ಬೇಕ್ರಿ ಒಂದು ಸ್ವಲ್ಪ ಆಲೂ ಮಸಾಲ. ಆಮ್ಯಾಗ ಒಂದು ಸ್ವಲ್ಪ ಸ್ವೀಟ್ ಮಸಾಲ ಇದು ರೀ, ಪಾನಿ, ಸ್ವೀಟ್ ಪಾನಿನ ಹಾಕ್ಕೋಬೇಕ್ರಿ. ಸ್ವಲ್ಪ
ಇದು ಹಾಕ್ಬೇಕ್ರಿ
ಖಾರ ಪಾನಿ ಇದನ್ನು ಹಾಕಿ ಸ್ವಲ್ಪ ನೋಡ್ರಿ ದಾಣಿನ ಹಾಕಿ ಈ ಥರ ತಿಂದ್ರೆ ನೋಡ್ರಿ ಫ್ರೆಂಡ್ಸ ರೆಡಿ ಆತ್ರಿ ನಾವು ಪಾನಿಪುರಿ ಮಸಾಲ.
ಖಾ
ಫುಲ್ ಪಾನಿಪುರಿ ನೋಡ್ರಿ ಈ ಥರ ತಿನ್ಬೇಕ್ರಿ ಫ್ರೆಂಡ್ಸ್. ಅದೆಲ್ಲ
ಬಾಯಿ ಹಿಡಿವಲ್ದದ.
ಬಾಯಿಲ್ಲ ಮಾಡ್ತೀನಿ ನೋಡ್ರಿ
ಹಸ್ನಪ್ಪ ಹಸ್ನಪ್ಪ ಕಾ
ಹೌದು,
ಅವ್ರು.
ಹಸ್ನಪ್ಪ.
ಬಾಯಿ ಹಿಡಂಗಿಲ್ಲ ಅದು. ಇನ್ನೂ ಸಣ್ಣವಾಗ್ಯಾವು, ದೊಡ್ಡ ಆಗ್ತಿದ್ವು. ನಮ್ಮ ಸುಮ್ಮು ನೋಡ್ರಿ ಇಲ್ಲಿ ಹಾಕಿ ಕಟ್ಟು ಕೊಟ್ಟನ್ರಿ. ಆಕಿಗೆ ಇಷ್ಟ ದಾಣಿ, ಆಮೇಲೆ ಪುರಿ, ಇದು ಪಾನಿ ಅಷ್ಟ ಸಾಕಂತ್ರಿ. ಅಮ್ಮ ಹೆಂಗಾಗಿತ್ತಿ ಸುಮ್ಮ?
ಚೆನ್ನಾಗೈತೆ,
ನೋಡ್ರಿ ತಿನ್ನಕ್ ಆಗವಲ್ದು,
ಸಖತ್ತಾಗೈತೆ.
ಕಾಲು ಈ ಕಡೆ ಇಟ್ಕೊಂಡು. ಅಮ್ಮ ಹೆಂಗಾಗೈತಿ?
ನಂಗ ಸ್ವಲ್ಪ ಕೊಡ್ರಿ,
ಸಾಕ ದ ಅಮ್ಮ ನೋಡ್ರಿ ಎರಡ ಎರಡು ತಿಂದಾಡ್ರಿ.
ಸಾಕು.
ಅಮ್ಮ ತಿನ್ನ, ಸ್ವಲ್ಪ ತಿನ್ನ.
ಒಲ್ಲಿವ ತಿಂತಿದ್ದೆ, ಏನು ಮಾಡೋದು?
ಸೊ ಮಾವು ಬಿ ತಗೋ, ನೀ ಹಾಕೋ.
ನಂಗ ಸ್ವಲ್ಪ ಕೊಡ್ರಿ.
ಸಮೀರಾ ನೀ ತಿಂದೆ?
ಬೇಕ್ರಿ.
ಫ್ರೆಂಡ್ಸ ನೋಡ್ರಿ ಪಾನಿಪುರಿ ತಿಂದು ಕಾಶಿ ಈಗ ನೋಡ್ರಿ ಬಂಡೆ ಎಲ್ಲ ತಿಕ್ಕೊಂಡು ಬಂದಿಟ್ಟೇವ್ರಿ. ಎಲ್ಲ ಮನೆ ನೋಡ್ರಿ ಸ್ವಚ್ಛ ಮಾಡ್ಕೊಂಡು ಈಗ ಎಂಟೂವರೆ ಆಗೈತ್ರಿ ಆಗಲೇ ಟೈಮ್. ಮತ್ತು ಅಡ್ಗೆ ಮಾಡ್ಬೇಕಲ್ರಿ. ಅಡ್ಗೆಗೆ ಒಂದು ಸ್ವಲ್ಪ ಹೆಸ್ರು ಕಾಳು ಇದ್ದವು ರೀ. ಸಂಡೆ ಸ್ಪೆಷಲ್ ಏನಿಲ್ಲ ರೀ ಇವತ್ತು. ಹ್ಞೂ ಇದಾರೆ ಪಾನಿಪುರಿ ಸ್ಪೆಷಲೇ ನಮ್ಮದು. ದ ಇದು ಹೆಸ್ರು ಕಾಳು ಬಕ ಸಾರು ಮಾಡ್ಬೇಕಂತಂದು ಹೆಸ್ರು ಕಾಳಿಗೆ ಒಂದು ಸ್ವಲ್ಪ ಕೊತ್ತಂಬರಿ, ಟಮಾಟಿ, ಹಸ್ ಇದು ಖಾರ ಪುಡಿ, ಅರ್ಶಿಣದ ಪುಡಿ, ಉಪ್ಪು ಹಾಕಿ ಸ್ವಲ್ಪ ಕುದಿಯಾಕಂತಂದು ಇಟ್ಟೇನಿ ರೀ. ವಿಸಲ್ ಹಾಕ್ಬೇಕ್ರಿ ಅದಕ್ಕೆ ಕುಕ್ಕರ್ ಮುಚ್ಚಳ. ಈ ಕಡೆ ಅನ್ನ ಕುದಿಯಾಕತ್ತೈತ್ರಿ, ಒಂದು ಕಡೆ ಹಾಲು ಕಾಯಕಂತಂದು ಇಟ್ಟೇನಿ ರೀ. ಬೆಳಗ್ಗೆ ಚಾ ಬೇಕಲ್ರಿ, ಅದ್ರ ಸಂಬಂಧ.
ಫ್ರೆಂಡ್ಸ ನೋಡ್ರಿ, ಹೊರಗಡೆ ಕುಂತೇನೆ. ಸೊ ಇವತ್ತಿಂದ ನಮ್ಮ ಪಾನಿಪುರಿ ರೆಸಿಪಿ ಹೆಂಗೈತ್ರಿ ಫ್ರೆಂಡ್ಸ, ಒಂದು ಕಮೆಂಟ್ ಮಾಡಿ ಹೇಳ್ರಿ. ಕತ್ಲು ಕಾಣಕತ್ತೈತ್ರಿ. ಅದೇ ನಮ್ಮ ಸುಮ್ಮಗ ಮಲ್ಗಿಸ್ಕೊಂಡು ಸ್ವಲ್ಪ ಕಾಲು ಆ ಕಡೆ ಸ್ವಲ್ಪ ಗಾಳಿಗೆ ಇಟ್ಟೇನ್ರಿಪ್ಪ, ಅದು ಉರ್ಯಾಕತ್ತೈತ್ರಿ ಅದ್ರ ಸಂಬಂಧ. ಸೊ ಫ್ರೆಂಡ್ಸ, ಮತ್ತು ಈ ಕಡೆ ಸಮೀರ್ನು ಮಕ್ಕೊಂಡನ್ರಿ ನೋಡ್ರಿ, ಇಲ್ಲಿ ಹೊರಗಡೆ ಮಕ್ಕೊಂಡನ್ರಿ. ಚಪ್ಪಿ ಹಾಸಿನಿ, ಅಮ್ಮಾನು ಮಕ್ಕೊಂಡ್ ಬಿಟ್ಟಾರ್ರಿ ಅವರು ಕಾರ್ ಹತ್ರ. ಫ್ರೆಂಡ್ಸ, ಇವತ್ತಿಂದ ನನ್ನ ವಿಡಿಯೋ ಎಂಡ್ ಮಾಡಾಕ್ತೀನಿ ರೀ ಫ್ರೆಂಡ್ಸ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಡ್ರಿ ಫ್ರೆಂಡ್ಸ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕೋ ಪ್ರತಿಯೊಂದು ವೀಡಿಯೋಸ್ನು ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ ರೀ ಫ್ರೆಂಡ್ಸ. ಹಾಗೆ ಫಸ್ಟ್ ನೀವೇ ಕೂಡ ನೋಡ್ಬೋದು ರೀ. ಮತ್ತು ಏನಾದರೂ ಅನಿಸಿಕೆ ಅಭಿಪ್ರಾಯ ಇದ್ದರೆ ಹೇಳ್ರಿ ಫ್ರೆಂಡ್ಸ, ಒಂದು ಕಮೆಂಟ್ ಮಾಡಿ. ಸೊ ನಾನು ಅದನ್ನು ಸರಿಪಡಿಸ್ಕೊತೇನೆ ರೀ. ಮತ್ತು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. Take care, bye, good night.
D.